ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಭಾರತ ದೇಶದಲ್ಲಿ ಸದ್ಗುರುವಿಗೆ ಅತ್ಯಂತ ಶ್ರೇಷ್ಠವಾದಂತಹ ಸ್ಥಾನವನ್ನು ಕೊಟ್ಟರು. ಗುರುವಿಗೆ ಬ್ರಹ್ಮ ಅಂದರು, ಗುರುವಿಗೆ ವಿಷ್ಣು ಅಂದರು, ಗುರುವಿಗೆ ಮಹೇಶ್ವರ ಅಂಥೇಳಿ ಕರೆದರು. ಗುರು ಏನು ಮಾಡ್ತಾನಂತಂದ್ರೆ, ನಮ್ಮೊಳಗೆ ಇದ್ದಂತಹ ಸಂಕುಚಿತವಾದ ಭಾವನೆಯನ್ನು ವಿಶಾಲಗೊಳಿಸ್ತಾನೆ. ಯಾರಲ್ಲಿನೂ ಭೇದ ಭಾವವನ್ನು ಮಾಡಬೇಡಪ್ಪ, ಎಲ್ಲವೂ ಒಂದೇ ಐತಿ, ಎಲ್ಲದರಲ್ಲಿಯೂ ನಿನ್ನ ಸ್ವರೂಪನ ಐತಿ. ದ್ವೇಷ ಯಾರಿಗೆ ಮಾಡವ, ತೊಂದರೆಯನ್ನು ಯಾರಿಗೆ ಉಂಟು ಮಾಡವ, ನಿನಗೆ ನೀನ ದ್ವೇಷ ಮಾಡಿದಂಗೆ ಬ್ಯಾರೆದವ್ರಿಗೆ ದ್ವೇಷ ಮಾಡಿದ್ರೆ ಅಂತ ಬೋಧನೆಯನ್ನು ಮಾಡಿ ನಮ್ಮ ಮನಸ್ಸಿಗೆ ತಿಳಿಸಿಕೊಡ್ತಾನೆ. ಅದನ್ನು ತಿಳಿಸಿಕೊಟ್ಟು ಆ ಪ್ರಕಾರವಾಗಿ ನಡ್ಕೊಳ್ತಾನ. ಎಲ್ಲೇ ಹೂವು ಅರಳ್ತೈತಿ ಅಲ್ಲೇ ಸುತ್ತಲೂ ಸುಗಂಧ ಪಸರಿಸ್ತೈತಿ. ಆ ಹೂವಿನ ಒಂದು ಸಂಘವನ್ನು ಬಯಸಿ ದುಂಬಿಗಳು ಬಂದು ಹೂವಿನಲ್ಲಿದ್ದಂತಹ ಮಕರಂದವನ್ನು ಹೀರಿ ಹೆಂಗೆ ತೃಪ್ತಿ ಪಟ್ಕೊಳ್ತಾವಲ್ಲ, ಹಂಗೆ ಸದ್ಗುರುವಿನ ಒಂದು ಸ್ಥಾನ ಗಟ್ಟಿಯಾದ ಮೇಲೆ ಅಲ್ಲಿ ಭಕ್ತರನ್ನು ಸಹಿತ ದುಂಬಿಗಳು ಹೆಂಗೆ ಅರಳಿದ ಹೂವಿನ ಹಂತಕ್ಕೆ ಬರ್ತಾವ ಹಂಗೆ ಬಂದು ಸೇರ್ತಾರೆ. ಸೇರಿ ಎಲ್ಲ ತಮ್ಮ ಒಂದು ದುಃಖಗಳಿಂದ ದೂರವಾಗ್ತಾರೆ. ಸಂಸಾರದೊಳಗೆ ಹೆಂಗೆ ಸಮರಸದಿಂದ ಬದುಕಬೇಕು, ಯಾವ ರೀತಿ ನಾವು ಸುಖವನ್ನು ಹೊಂದಬಹುದು ಅಂಥೇಳಿ ಗುರುವನ್ನು ತಿಳಿಸ್ಕೊಡ್ತಾನೆ. ಹಂಗೆ ಸಾಕ್ಷಾತ್ ಪರಮೇಶ್ವರ ಸಿದ್ಧಾರೂಢರ ರೂಪವನ್ನು ಧಾರಣೆ ಮಾಡಿ 30 ವರ್ಷ ಲೋಕ ಸಂಚಾರವನ್ನು ಮಾಡಿ ಹುಬ್ಬಳ್ಳಿಯ ಪುಣ್ಯ ಅನ್ನೋರು ಹಂಗೆ ಹುಬ್ಬಳ್ಳಿಗೆ ಬಂದು ನೆಲೆಸಿದರು. ಸಿದ್ಧಾರೂಢರು ಹುಬ್ಬಳ್ಳಿಗೆ ಬಂದಾಗ ತೊರವಿ ಹಕ್ಕಲದಾಗ ಚಿದ್ಘನಾನಂದ ಸ್ವಾಮಿ ಸಮಾಧಿ ಮಂದಿರದೊಳಗೆ ವಾಸ ಮಾಡ್ತಿದ್ರು. ಜನರ ಸಂಪರ್ಕ ನನಗೆ ಬೇಡ ಅಂಥೇಳಿ ತಿಳ್ಕೊಂಡು ಏಕಾಂತದೊಳಗನ ಇರ್ತಿದ್ರು. ಆದ್ರೆ ಅವರು ಎಷ್ಟು ಏಕಾಂತವನ್ನು ಬಯಸಿ ದೂರ ಉಳಿದ್ರೂ ಸಹಿತ ಅವರ ಸುತ್ತಲೂ ಭಕ್ತರ ಒಂದು ಸಾಗರನ ಸೇರಿಬಿಟ್ಟಿತು. ಇವ ಸಾಮಾನ್ಯ ಮನುಷ್ಯನಲ್ಲ, ಸಾಕ್ಷಾತ್ ದೇವರು ಅಂತ ಹೇಳ್ಕಾರ ಮನಗಂಡಿತು ಭಕ್ತ ಜನಸಾಗರ. ಸಿದ್ಧಾರೂಢರ ಮುಖದಿಂದ ಬರುವಂತಹ ಪ್ರತಿಯೊಂದು ಉಪದೇಶವನ್ನು ಭಕ್ತಿಯಿಂದ ಆಲಿಸಿ ತೃಪ್ತಿ ಪಟ್ಕೊಂಡ್ರು. ಸಂಸಾರದೊಳಗೆ ಮೋಹವನ್ನಿಟ್ಕೊಂಡವರು ಸಂಸಾರದಲ್ಲಿ ಬೇಕಾದ ಸುಖವನ್ನು ಅನುಭವಿಸಿದರು. ಸಂಸಾರವನ್ನು ತೊರೆದು ನಾನು ಬ್ರಹ್ಮಜ್ಞಾನಿ ಆಗಬೇಕು ಅನ್ನುವಂಥ ಮುಮುಕ್ಷುಗಳು ಬ್ರಹ್ಮಜ್ಞಾನಿಗಳಾಗಿ ಹೋದರು. ಗುರುವನ್ನು ಸಮುದ್ರಕ್ಕೆ ಹೋಲಿಸಿದ್ರೆ ಸಮುದ್ರದ ನೀರ ಉಪ್ಪಿರ್ತೈತಿ, ಭಾಳ ಏರಿಳಿತಗಳಿರ್ತಾವೆ ಸಮುದ್ರದೊಳಗೆ. ಆದ್ರೆ ಗುರು ಯಾವಾಗಲೂ ಸಹಿತ ರುಚಿಯಾಗಿ ಇರ್ತಾನ. ಅವನಲ್ಲಿ ಈ ಉಪ್ಪಿಗೆ ಅವಕಾಶವಿಲ್ಲ. ಮತ್ತು ಅವನ ಮನಸ್ಥಿತಿ ಯಾವಾಗಲೂ ಸಹಿತ ಆನಂದದಾಯಕವಾಗಿ ಒಂದೇ ಇರ್ತೈತಿ, ಏರಿಳಿತ ಇರುವುದಿಲ್ಲ. ಗುರುವನ್ನು ಪರುಷಮನಿಗೆ ಹೋಲಿಸಿದ್ರೆ ಗುರು ಪರುಷಮನಿಗಿಂತಲೂ ಒಂದು ಹೆಜ್ಜೆ ಮುಂದು.
ಒಂದು ಕಬ್ಬಿಣಕ್ಕೆ ಪರುಷಮಣಿಯನ್ನು ಹಚ್ಚಿದಾಗ ಆ ಕಬ್ಬಿಣ ಬಂಗಾರ ಆಗತೈತಿ. ಆ ಬಂಗಾರ ಆದಂಥ ಕಬ್ಬಿಣವನ್ನು ಮತ್ತೊಂದು ಕಬ್ಬಿಣಕ್ಕೆ ಹಚ್ಚಿದ್ರೆ ಅದು ಬಂಗಾರ ಆಗೋದಿಲ್ಲ. ಅದಕ್ಕೆ ಮರಳಿ ಮತ್ತೆ ಪರುಷಮಣಿಯನ್ನು ಹಚ್ಚಬೇಕು. ಆದ್ರೆ ಒಂದು ಸಾರಿ ಗುರುವಿನ ಕೃಪಾ ಸಂಪಾದಿಸಿಕೊಂಡು ಗುರುವಿನ ಅನುಗ್ರಹಕ್ಕೆ ಪಾತ್ರನಾದಪ್ಪ ಒಬ್ಬ ವ್ಯಕ್ತಿ ಅಂದ್ರೆ ಆ ವ್ಯಕ್ತಿ ತನ್ನ ಗುರುವಿನ ಹಂಗನ ಎಷ್ಟೋ ಜನರನ್ನು ಉದ್ಧಾರ ಮಾಡಬಹುದು. ಅದಕ್ಕಾಗಿ ಪರುಷಮಣಿಗಿಂತಲೂ ಅಧಿಕವಾದಂತಹ ಶಕ್ತಿ ಸದ್ಗುರುವಿನಲ್ಲಿ ಐತಿ. ಸದ್ಗುರುವನ್ನು ಕಲ್ಪವೃಕ್ಷ ಕಾಮಧೇನುವಿಗೆ ಹೋಲಿಸ್ಬೇಕಪ್ಪ ಅಂದ್ರೆ ನಾವು ಏನು ಕಾಮನೆಯನ್ನು ಕಲ್ಪವೃಕ್ಷದ ಕೆಳಗೆ ಮಾಡ್ತೀವಿ, ಆ ಕಾಮನೆಯನ್ನು ಕಲ್ಪನೆಗೆ ಮೀರಿದಂತಹ ಸುಖವನ್ನು ಪಡೆಯೋಕ್ಕಾಗೋದಿಲ್ಲ. ಅಲ್ಲಿ ಕೇವಲ ನಾವು ಏನು ಕಲ್ಪನೆ ಮಾಡ್ತೀವೋ ಅದನ್ನು ಮಾತ್ರ ಪಡೆಯಬಹುದು. ಆದರೆ ಸದ್ಗುರು ಮಾತ್ರ ಕಲ್ಪನಾತೀತವಾದಂತಹ ಸುಖವನ್ನು ಕೊಡ್ತಾನೆ. ಕಾಮಧೇನು ನಾವು ಏನು ಬೇಡ್ತೀವೋ ಅದನ್ನು ಕೊಡ್ತೈತಿ, ಆದ್ರೆ ಗುರು ನಾವು ಬೇಡಲಾರ್ದನ ನಮಗೆ ಕೊಡ್ತಾನೆ. ಅದಕ್ಕಾಗಿ ಗುರುವಿಗೆ ಒಂದು ಹೋಲಿಕೆಯನ್ನು ಮಾಡಲಿಕ್ಕೆ ಜಗತ್ತಿನೊಳಗೆ ಯಾವ ವಸ್ತುವೂ ಇಲ್ಲ. ಅತ್ಯಂತ ಶ್ರೇಷ್ಠವಾದಂತಹ ಶಕ್ತಿಯನ್ನು ಹೊಂದಿದವ ಗುರು ಅಂತ ಹೇಳ್ಕಾರ ನಾವಿಲ್ಲಿ ಹೇಳಬಹುದು. ಸಿದ್ಧಾರೂಢರು ತಮ್ಮ ಸನ್ನಿಧಾನಕ್ಕೆ ಬರುವಂತಹ ಪ್ರತಿಯೊಬ್ಬ ಭಕ್ತನಿಗೆ ಅವರವರ ಆರಾಧ್ಯ ದೈವವಾಗಿ ಕಂಡರು. ಅವರಲ್ಲಿ ಭೇದ ಭಾವಕ್ಕೆ ಅವಕಾಶನೇ ಇದ್ದಿದ್ದಿಲ್ಲ. ಎಲ್ಲರಿಗೂ ಸಹಿತ ಸಮದೃಷ್ಟಿಯಿಂದ ನೋಡಿದರು. ಶಿವನ ಒಂದು ಮಹಿಮೆಯನ್ನು, ಓಂ ನಮಃ ಶಿವಾಯ ಮಂತ್ರದ ಒಂದು ಶಕ್ತಿಯನ್ನು ಜಗತ್ತಿಗೆ ಸಾರಬೇಕಂತ ಹೇಳಿ ತಿಳ್ಕೊಂಡು ಭೂಮಿಗೆ ಇಳಿದಂಥ ಪ್ರತ್ಯಕ್ಷ ಶಿವ ಸಿದ್ಧಾರೂಢ ಅಪ್ಪುಗಳು. ಶಿವರಾತ್ರಿ ದಿವಸ ಸಿದ್ಧಾರೂಢ ಅಪ್ಪುಗಳನ್ನು ನೋಡಾಕ ಲಕ್ಷ ಲಕ್ಷ ಗಂಟಲೆ ಜನ ಬರ್ತಿದ್ರು. ಇವತ್ತಿನ ಮಠನೂ ಸಹಿತ ಬರ್ತಾರೆ. ಪ್ರತಿಯೊಬ್ಬರ ಮೇಲೂ ಸಹಿತ ಸಿದ್ಧಾರೂಢರು ವಿಶೇಷವಾದಂಥ ಒಂದು ಅನುಗ್ರಹವನ್ನು ಮಾಡ್ತಿದ್ರು, ಕಾಳಜಿ ವಹಿಸ್ತಿದ್ರು.
ಹಳೆ ಹುಬ್ಬಳ್ಳಿ ಒಳಗೆ ಮಲ್ಲಿಕಾರ್ಜುನ ಸ್ವಾಮಿಯ ದೇವಸ್ಥಾನ. ಆ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಪೂಜಾರಿ ಸಿದ್ಧಾರೂಢರ ಮಠಕ್ಕೆ ಬಂದ ನಮಸ್ಕಾರ ಮಾಡಿ ಸಿದ್ಧಾರೂಢರಿಗೆ ಒಂದು ಮಾತು ಹೇಳಿದ. ಏನಂದ್ರೆ, ಯಪ್ಪ, ನಾಳೆ ಶಿವರಾತ್ರಿ ಐತಿ, ದಯವಿಟ್ಟು ನೀವು ನಮ್ಮ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಬಂದು ಹೋಗಬೇಕು. ಸಿದ್ಧಾರೂಢರ ಆತಪ್ಪ ಬರ್ತಾನೆ ಹೋಗಂದ್ರು ಅವರು. ಸಿದ್ಧಾರೂಢರು ಭಕ್ತರಂದರು, ಯಪ್ಪ ನಾಳೆ ಶಿವರಾತ್ರಿ ಐತಿ, ಇಲ್ಲೇ ಜನ ಭಾಳ ಬರ್ತಾರೋ, ನೀವು ಯಾಕೆ ಹ್ಞೂ ಅಂದ್ರಿ ಅಂದರು. ಸಿದ್ಧಾರೂಢರಂದರು, ಪಾಪ ಅವನ ಇಚ್ಛೆ ಐತಿಪ್ಪ, ನನಗೂ ಮಲ್ಲಿಕಾರ್ಜುನ ದರ್ಶನ ಆಗ್ತೈತಿ, ಅದಕ್ಕಾಗಿ ಒಪ್ಪಿಕೊಂಡೆ, ಒಂದು ತಾಸು ಹೋಗಿ ಬರ್ತೇನೆ ಬಿಡಪ್ಪ ಅಂತಂದರು. ಶಿವರಾತ್ರಿ ದಿವಸ ಬೆಳಿಗ್ಗೆದ್ದವರು ಸಿದ್ಧಾರೂಢರು ಹಳೆ ಹುಬ್ಬಳ್ಳಿ ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಿಬಿಟ್ರು. ಸಿದ್ಧಾರೂಢರ ಮಠಕ್ಕೆ ಬಂದಂಥ ಭಕ್ತರ ಒಂದು ಪಾಳೆ ಎಲ್ಲಿ ಹತ್ತಪ್ಪ ಅಂದ್ರೆ ಮಲ್ಲಿಕಾರ್ಜುನ ದೇವಸ್ಥಾನದೊಳಗೆ ಹತ್ತಿತು. ಎಲ್ಲರೂ ಸಹಿತ ಮಲ್ಲಿಕಾರ್ಜುನನ ಎದುರಿಗೆ ಕುಂತಂತಹ ಸಿದ್ಧಾರೂಢರನ್ನು ಪ್ರೀತಿಯಿಂದ ದರ್ಶನ ಮಾಡ್ತಿದ್ರು. ಪೂಜಾರಿಗೆ ಎಲ್ಲಿಲ್ಲದ ಸಂತೋಷ. ಪೂಜಾರಿ ಗರ್ಭಗುಡಿಯೊಳಗೆ ಕುಂತಾನ, ಹೊರಗೆ ಸಿದ್ಧಾರೂಢರು ಕುಂತಾರ, ಭಕ್ತರಿಗೆ ದರ್ಶನವನ್ನು ಕೊಡಾಕತ್ತಾರ. ಯಾರೋ ಒಬ್ಬ ಭಕ್ತರು ಬೆಳ್ಳಿ ತಾಟಿನೊಳಗೆ ಬಂಗಾರದ ನಾಣ್ಯಗಳನ್ನು ತುಂಬಿಕೊಂಡು ಬಂದು ಸಿದ್ಧಾರೂಢರ ಮುಂದೆ ಕಾಣಿಕೆಯಾಗಿ ಇಟ್ಟರು. ಯಾವಾಗ ಪೂಜಾರಿ ಆ ಒಂದು ಕಾಣಿಕೆಯ ಒಂದು ಪ್ಲೇಟನ್ನು ನೋಡಿದ, ಆವಾಗ ಪೂಜಾರಿ ಮನುಷ್ಯನ್ಯಾಗ ಬರಾಕತ್ತು, ಸಿದ್ಧಾರೂಢರು ಹೆಂಗಿದ್ರು ಈ ದುಡ್ಡು ಮುಟ್ಟುದಿಲ್ಲ, ಲಘುನ ಇದನ್ನು ಇಲ್ಲೇ ಬಿಟ್ಟು ಹೋದ್ರೆ ಚಲೋ ಆಗತೈತಿ ಅಂದ. ನೋಡ್ರಿ, ಸಂಪತ್ತು ಬಂತಂದ್ರೆ, ದುಡ್ಡು ಬಂತಂದ್ರೆ ನಮ್ಮನ್ನು ಹೆಂಗೆ ಮನಸ್ಸು ಕೆಡಿಸ್ತೈತಿ ವಿಚಾರ ಮಾಡೋದು. ಇಷ್ಟೋ ಮಟ್ಟ ಸಿದ್ಧಾರೂಢರ ಮೇಲೆ ಬಹಳ ಭಕ್ತಿಯಾಗಿತ್ತು. ಸಿದ್ಧಾರೂಢರನ್ನು ಮಲ್ಲಿಕಾರ್ಜುನನಲ್ಲಿ ಕಂಡ, ಮಲ್ಲಿಕಾರ್ಜುನನನ್ನು ಸಿದ್ಧಾರೂಢರಲ್ಲಿ ಕಂಡ. ಯಾವಾಗ ಸಿದ್ಧಾರೂಢರ ಮುಂದಿದ್ದಂಥ ದುಡ್ಡು ಕಂಡಿತು, ಸಿದ್ಧಾರೂಢರನ್ನು ಮರಿಸ್ತು ನೋಡ್ರಿ. ಭಾಳ ಕೆಟ್ಟ ಮಾಯಿ ಅಂಥೇಳಿ ಕರೆದ್ರು, ಕುರುಡು ಕಾಂಚಾನ ಅಂಥೇಳಿ ಕರೆದ್ರು ಅದನ್ನು.
ದುಡ್ಡು ಅಂದ್ರೆ ಹೆಣ ಸಹಿತ ಬಾಯಿ ಬಿಡ್ತೈತೆ ಅಂತ ಹೇಳ್ಕಾರ. ಅದಕ್ಕೆ ಹಿಂದಿನ ಒಂದು ಗಾದೆ ಮಾತು ಐತಿ. ಸಿದ್ಧಾರೂಢರು ಲಘುನ ಎದ್ದ ಮಠಕ್ಕೆ ಹೋಗಲಿ ಅಂಥೇಳಿ ಮನುಷ್ಯನಾಗ ವಿಚಾರ ಮಾಡಿ ಇವ ಏನು ಮಾಡಿದ ಅಂದ್ರೆ ಗರ್ಭಗುಡಿಯ ಬಾಗಿಲವನ್ನು ಹಾಕ್ಕೊಂಡು ಬಿಟ್ಟ. ಕಿಂಡ್ಯಾಗಿಂದ ನೋಡ್ತಿದ್ದ, ಭಕ್ತರ ದರ್ಶನ ಮಾಡ್ತಿದ್ರು, ತಾಟ ಅಲ್ಲೇ ಇತ್ತು. ಒಂದು 5 ನಿಮಿಷ ಬಿಟ್ಟು ಮತ್ತೆ ಹೊಳ್ಳಿ ಕಿಂಡ್ಯಾಗಿಂದ ನೋಡ್ತಾನ, ಸಿದ್ಧಾರೂಢರು ಅದಾರ, ಆದ್ರೆ ಅಲ್ಲಿದ್ದಂಥ ದುಡ್ಡಿನ ಒಂದು ಪಾತ್ರೆ ಇಲ್ಲ. ಬಾಗಲ ತೆಗೆದು ಓಡಿ ಬಂದ, ಎಲ್ಲಿ ಹೋತ ದುಡ್ಡಿನ ತಾಟ ಅಂತ ಅನ್ಕೊಂತನ ಬಂದ. ಸಿದ್ಧಾರೂಢರು ಅಂದರು, ಇದ್ದ ಮಗ ಕೊಟ್ಟು ಹೋಗಿದ್ದಪ್ಪ, ಇಲ್ಲದ ಮಗ ತೊಗೊಂಡು ಹೋಗಿದಾನ, ಬಂದು ಕೇಳಾವ ನೀನು ನನ್ನ ಮಗನನ, ಇದನ್ನು ಬಿಟ್ಟರೆ ಜಗತ್ತಿನೊಳಗೆ ಏನೈತಿ ಅಂಥೇಳಿ ಕೇಳಿ ಅಲ್ಲಿಂದ ಎದ್ದ ಮತ್ತೆ ಮಠಕ್ಕೆ ಬಂದರು ಅಂಥೇಳಿಕಾರ. ಒಬ್ಬ ಮಹಾತ್ಮರ ಬಾಯಿಂದ ಬಹಳ ಸುಂದರವಾದಂಥ ವಿಷಯವನ್ನು ನಾ ಕೇಳಿದ್ದೆ. ಶಿವರಾತ್ರಿ ಜಾತ್ರೆ ಸಂಬಂಧ ಭಕ್ತರು ಎಲ್ಲ ರೀತಿಯಿಂದ ಸೇವಾ ಮಾಡಕತ್ತಿದ್ರು ಮಠದಾಗ. ಖಾರ ಕುಟ್ಟೋದು, ರೊಟ್ಟಿ ಬಡಿಯೋದು, ಸಾರಿಸೋದು, ಧೂಳ ಜಾಡಿಸೋದು, ಹಿಂಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಿದ್ರು. ಅಕ್ಕುಬಾಯಿ ಅಂತ ಹೇಳಿಕಾರ 80 ವರ್ಷದ ವೃದ್ಧಳು ಆಕಿ 20 ವರ್ಷದ ಹುಡುಗಿ ಹಂಗೆ ಓಡಾಡಿ ಸೇವಾ ಮಾಡ್ತಿದ್ಲಕ್ಕಿ. ಆಕಿ ಸೇವಾ ಮಾಡೋದನ್ನು ನೋಡಿ ಎಲ್ಲ ಭಕ್ತರ ಭಾವನೆ ವಿಶಾಲ ಆಗಿ ತಾವು ಸೇವಾ ಮಾಡ್ಕೊತ ನಿಂದಿರ್ತಿದ್ರು. ದಾಮೋದರ ಪಂತ ಹಳಿಯಾಳ್ಕರ್ ಸಂತ ಅಂಥೇಳಿ ಇಬ್ಬರು ಸಿದ್ಧಾರೂಢರ ಜೋಡಿ ಅಡ್ಡಾಡ್ತಿದ್ರು ಅವರು. ಅವ್ರೇನು ಕೆಲಸ ಮಾಡೋರಲ್ಲ, ಸಿದ್ಧಾರೂಢರು ಎಲ್ಲಿ ಹೊಕ್ಕಾರ ಅಲ್ಲಿ ಹೋಗೋರು, ಎಲ್ಲಿ ಕೊಂಡಿರ್ತಾರೋ ಅಲ್ಲಿ ಕೊಂಡ್ರವರು, ಅವ್ರ ಜೋಡಿನೇ ಇರೋರು. ಆವಾಗ ಭಕ್ತರು ಹೆಂಗೆ ಕೆಲಸ ಮಾಡಾಕತ್ತಾರೋ ನೋಡ್ಬೇಕಂತ ಹೇಳಿ ಸಿದ್ಧಾರೂಢರು ದೊಡ್ಡ ಅಡುಗೆ ಮನೆ ಕಡೆ ಬಂದೆಲ್ಲ ಭಕ್ತರನ್ನು ನೋಡ್ತಿದ್ರು. ಆಕೇನ ವೃದ್ಧಳು ಅಕ್ಕುಬಾಯಿ ಬೀಸಾಕತ್ತಿದ್ಲು. ಅದನ್ನು ನೋಡಿ ಸಿದ್ಧಾರೂಢರಂದರು, ಏ ಅಕ್ಕುಬಾಯಿ, ನೀವ ಭಾಳ ಧನ್ಯರು ನೋಡುವ, ಪಂಥ ಸಂತ ಆಗಿ ನನ್ನ ಜೋಡಿ ಅಡ್ಡಾಡ್ಬೇಕು ಅನಿಸ್ತಿತ್ತು, ಏನು ಇದನ್ನು ಸೇವಾ ಮಾಡ್ಬೇಕು ಅನಿಸ್ತತ್ತ ನಿಮಗೆ ಅಂತ ಕೇಳಿದ್ರು ಅವರು. ಅಷ್ಟು ಅನುಗುಡ್ದ ಕೆಕ್ಕು ಬಾಯಿ ಅಂದ್ಲು, ಯಪ್ಪ ಪಂತೋ ಸಂತೋ ಆಗಿ ಅಡ್ಡಾಡ್ರೆ ನಮಗೇನು ಸಿಗೋದೈತಿ, ಇದೇನು ಸಿಕ್ಕತ್ತಲ್ಲ ಸೇವಾ, ಖಾರ ಕುಟ್ಟೋದು, ಬೀಸೋದು, ಸ್ವಚ್ಛ ಮಾಡೋದು, ನಿನ್ನ ಸೇವಾ ಮಾಡೋ ಭಾಗ್ಯ ಸಿಕ್ಕತ್ತಲ್ಲ, ಇದು ಸಿಕ್ಕರೆ ಸಾಕು ನಿನ್ನ ಜೋಡಿ ಅಡ್ಡಾಡಿ ನಮಗೇನು ಸಿಗೋದೈತಿ ಅಂದ್ಲಕ್ಕಿ. ಹಿಂಗೆ ಸಿದ್ಧಾರೂಢರು ತಮ್ಮ ಭಕ್ತರಿಗೆ ಒಮ್ಮೊಮ್ಮೆ ಚಾಷ್ಟಿ ಮಾಡ್ಕೋತ ಅವರನ್ನು ಹುರಿದುಂಬಿಸ್ತಿದ್ರು ಸೇವಾ ಮಾಡೋದ್ರೊಳಗೆ. ಶಿವರಾತ್ರಿ ಜಾತ್ರೆ ತಯಾರಿ ಮಾಡ್ಕೋತ ಹೆಣ್ಮಕ್ಕಳೆಲ್ಲರೂ ಹಾಡಂತಿದ್ರಂತ, ಸಿದ್ಧಾರೂಢ ಬಾರೋ ಹೋಳಿಗೆ ತುಪ್ಪ ತಾರೋ ಅಂತ ಹೇಳ್ಕ್ಯಾರ. ಮಧ್ಯಾಹ್ನ 3 ಗಂಟೆಗೆ ಶಯನ ಮಂದಿರದ ಕಟ್ಟಿ ಮೇಲೆ ಬಂದು ಕುಂತ ಕೂಗಿ ಕರಿಯಾಕತ್ರ ಸಿದ್ಧಾರೂಢರು. ಎಲ್ಲ ಭಕ್ತರು ಬಂದರು. ಒಬ್ಬಕ್ಕೆ ಯಾವಕ್ಕೆ ಹೆಣ್ಮಗಳು ಒಂದು ಬುಟ್ಟಿ ತುಂಬ ಹೋಳಿಗೆ, ಶೇಂಗಾದ ಹೋಳಿಗೆ ಮಾಡ್ಕೊಂಡು ಬಂದಿದ್ಲು. ಒಂದು ಮಗಿ ಒಳಗೆ ಕರಗಿದ ತುಪ್ಪ, ಬಿಸಿ ತುಪ್ಪ ಇತ್ತು. ಎಲ್ಲ ಭಕ್ತರಿಗೇನು ಸಹಿತ ಎರಡೆರಡು ಹೋಳಿಗೆ, ಎರಡೆರಡು ಚಮಚ ತುಪ್ಪವನ್ನು ಹಾಕಿ ತಿನ್ನಾಕ ಕೊಟ್ರಂತ ಸಿದ್ಧಾರೂಢರು. ಏನೂ ಇಲ್ಲಪ್ಪ ಅಂದ್ರೂ ಸಹಿತ ಒಂದು 100 ಜನದಕ್ಕಿಂತ ಹೆಚ್ಚು ಸೇವಾ ಮಾಡೋರಿದ್ದರು. ಎಲ್ಲರಿಗೂ ಎರಡೆರಡು ಹೋಳಿಗೆ ತುಪ್ಪ ಸಿದ್ಧಾರೂಢರ ಅಮೃತ ಹಸ್ತದಿಂದ ಬಂದಿತ್ತು. ಅದನ್ನು ಸ್ವೀಕಾರ ಮಾಡಿ ಸಂತೋಷಪಟ್ಟು ಸಿದ್ಧಾರೂಢರಿಗೆ ನಮಸ್ಕರಿಸಿ ಮತ್ತೆ ಸೇವಾಕ್ಕೆ ತೊಡಗಿದರು. ಸೇವಾ ಮಾಡ್ಕೋತ ಮಾಡ್ಕೋತ ಭಕ್ತರಂದರು, ಇಷ್ಟ ಮಧ್ಯಾಹ್ನದೊಳಗೆ ಎಲ್ಲರಿಗೂ ಆಗೋ ಹಂಗೆ ಹೋಳ್ಗೆ ತಂದಂಥ ಹೆಣ್ಮಗಳು ಯಾರಕ್ಕಿ ಅಂಥೇಳಿ ನೋಡ್ಬೇಕಂಥೇಳಿ ಮತ್ತೆ ಅಡುಗೆ ಮನೆಯಾಗಿಂದ ಹೊರಗೆ ಬರ್ತಾರೆ. ಅಲ್ಲಿ ಯಾರೂ ಇದ್ದಿದ್ದಿಲ್ಲ, ಸಿದ್ಧಾರೂಢರು ಮಲ್ಕೊಂಡು ಬಿಟ್ಟಿದ್ದರು. ಅಂದ್ರೆ ಸ್ವತಃ ಸಿದ್ಧಾರೂಢರನ್ನ ಬೇರೆ ಒಂದು ವೇಷದಿಂದ ಹೋಳಿಗೆನ ತಲೆ ಮೇಲೆ ಇಟ್ಕೊಂಡು ಬಂದಿದ್ದರು ಭಕ್ತರಿಗಾಗಿ ಕೊಡಾಕ. ಅದಕ್ಕಾಗಿ ಸಿದ್ಧಾರೂಢರ ಜೋಳಿಗೆ ದೇಶಕ್ಕೆಲ್ಲ ಹೋಳಿಗೆ ಅಂಥೇಳಿ ಕರೆದ್ರು. ಸೇವಾ ಮಾಡುವಂಥ ಭಕ್ತರು ಹೆಣ್ಮಕ್ಳೆಲ್ಲರೂ ವಿಶೇಷವಾಗಿ ಲಕ್ಷ್ಮಮ್ಮ ಇರಬಹುದು, ಭೀಮವೂ ಇರಬಹುದು, ಕುಂಬಾರ ಧರ್ಮವೂ ಇರಬಹುದು, ಬಾಳವೂ ಇರಬಹುದು, ಕಲಾವತಿ ಆಯಿಯವರನ್ನು ಮೊದಲು ಮಾಡಿಕೊಂಡು ಎಲ್ಲ ಹೆಣ್ಮಕ್ಳನ್ನು ಸಹಿತ ಗದಿಗೆವ್ವ, ಪಾರ್ವತಿಯವ್ವ ಎಲ್ಲರೂ ಸಹಿತ ಸೇವಾ ಮಾಡ್ತಿದ್ರು. ಆವಾಗ ಸಿದ್ಧಾರೂಢರಂದರು, ನೀವು ಭಾಳ ಪುಣ್ಯವಂತರು, ನಿಮ್ಮ ದರ್ಶನವನ್ನು ಪಡೆಯಾಕ ಸ್ವರ್ಗಾದಿ ದೇವತೆಗಳ ಸಹಿತ ಬಂದು ನಿಂತವು ಅಂದ್ರು ಅವರು. ಆವಾಗ ಭಕ್ತರಂದರು, ಯಪ್ಪ ನೀ ಹೇಳ್ತಿ ನಾವು ಹ್ಞೂ ಅನ್ನೋದು ಬಿಡ ಅಂದಳೊಬ್ಬಕಿ. ಅಷ್ಟನುಗುಣದ ಮ್ಯಾಲ ಬಳ್ಳ ಮಾಡಿ ತೋರಿಸಿದ್ರೆ ದೇವಾನು ದೇವತೆಗಳು ಹನಿಕೆ ಹಾಕಿ ಮ್ಯಾಲಿನಿಂದ ಸಿದ್ಧಾರೂಢ ಮಠವನ್ನು ನೋಡುವುದು ಎಲ್ಲ ಭಕ್ತರಿಗೂ ಕಂಡಿತು. ಸಿದ್ಧಾರೂಢರಿಗೆ ಮೊಟ್ಟ ಮೊದಲಿಗೆ ಗೌರಿ ಹುಣ್ಣಿಮೆಗೆ ರಥೋತ್ಸವವನ್ನು ಭಕ್ತರು ಮಾಡಿದ್ರು ಅಂತ ಹೇಳಿಕರೆ ನಾವು ಕೇಳಿದ್ದೇವೆ. ಮುಂದೆ ಭಕ್ತರ ಸಂಖ್ಯೆ ಅಧಿಕ ಆತವು. ಆವಾಗ ಸಿದ್ಧಾರೂಢರಿಗಾಗಿನ ಒಂದು ರಥವನ್ನು ತಯಾರು ಮಾಡ್ಬೇಕಂತ ಹೇಳಿ ಸಿದ್ಧಾರೂಢರಿಗೆ ರಥವನ್ನು ತಯಾರು ಮಾಡಿದರು. ಇವತ್ತಿರುವಂತಹ ರಥ 120 ವರ್ಷದ ಹಿಂದಿನ ರಥ. ಸ್ವತಃ ಸಿದ್ಧಾರೂಢರ ಅದರೊಳಗೆ ಒಟ್ಟ 17 ಭಾಷೆ ಒಳಗೆ ಓಂ ನಮಃ ಶಿವಾಯ ಮತ್ತು ಶ್ರೀ Siddharoodha Swamy ಅಂತೇಳಿ ಕೆತ್ತಿಸಿದರು. ವೇದಾಂತದ ಉಪನಿಷತ್ತುಗಳ ಶಬ್ದಗಳನ್ನು ಅದರ ಮೇಲೆ ರಚನೆ ಮಾಡಿಸಿದರು. ಸಿದ್ಧಾರೂಢರ ರಥೋತ್ಸವವನ್ನು ನೋಡ್ಬೇಕಂಥೇಳಿ ಲಕ್ಷ ಲಕ್ಷ ಜನ ಬರ್ತಾರೆ. ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ, ತಮಿಳುನಾಡು, ಇಡೀ ಭಾರತ ದೇಶದಿಂದ ಎಲ್ಲ ಕಡೆಯಿಂದಲೂ ಸಹಿತ ಭಕ್ತರು, ಗೋವಾದಿಂದ ವಿಶೇಷವಾಗಿ ಭಕ್ತರು ಬಂದ ಸಿದ್ಧಾರೂಢರ ಒಂದು ರಥೋತ್ಸವವನ್ನು ನೋಡಿ ಆನಂದ ಪಡ್ತಾರೆ. ಸ್ವರ್ಗ ಎಲ್ಲೈತಿ, ಇಲ್ಲೇ ಸ್ವರ್ಗ ಅನ್ನೋದು ಸ್ಪಷ್ಟವಾಗಿ ಬಿಡ್ತೈತಿ. ಎಷ್ಟೋ ಮಂದಿ ಪುಂಡಿ ಪಲ್ಯ ಮಾಡ್ಕೊಂಡು ಬರ್ತಾರೆ, ರೊಟ್ಟಿ ಮಾಡ್ಕೊಂಡು ಬರ್ತಾರೆ, ಪಲಾವ್ ಮಾಡ್ಕೊಂಡು ಬರ್ತಾರೆ. ಒಂದ ಎರಡ ಟ್ರ್ಯಾಕ್ಟರ್ ತುಂಬ ಚಕ್ಕಡಿ ತುಂಬ ಪ್ರಸಾದವನ್ನು ಮಾಡ್ಕೊಂಡು ಬಂದು ಭಕ್ತರಿಗೆ ಹಂಚ್ತಾರೆ. ಇನ್ನೂ ಏನು ಬೇಕಂತ ನಮಗೆ ಸ್ವರ್ಗ. ಶಿವರಾತ್ರಿ ಜಾತ್ರೆಗೆ ಹೋಗಿ ಸಿದ್ಧಾರೂಢರ ದರ್ಶನ ಮಾಡಿ ಅಂತ ಹೇಳ್ಕ್ಯಾರ. ಸ್ವತಃ ಕಬೀರದಾಸರ, ಸ್ವತಃ ಶಿಶುನಾಳ ಶರೀಫರು ಬರೆದ್ರೆ ಭಾಳ ಚಂದ. ಮೊದಲ ಸಿದ್ಧಾರೂಢರ ರಥೋತ್ಸವ ಅಮಾವಾಸ್ಯೆ ದಿವಸ ಆಗತ್ತಿತ್ತು ರೀ. ಸಿದ್ಧಾರೂಢರ ಒಂದು ಜಾತ್ರೆಗೆ ಅಂಥೇಳಿ ಭಕ್ತರು ಬರ್ತಿದ್ರು. ಶಿವರಾತ್ರಿ ದಿವಸ ಜಾಗರಣೆ ಮಾಡಿ ಅಮಾವಾಸ್ಯೆ ಒಂದೊಂದು ಸಾರಿ ಶಿವರಾತ್ರಿ ಮರುದಿವ್ಸನ ಬರ್ತೈತಿ, ಒಂದೊಂದು ಸಾರಿ ಒಂದು ದಿವ್ಸ ಬಿಟ್ಟು ಬರ್ತಿತ್ತು ಅದು.
ಶಿವರಾತ್ರಿ ಮರನೇ ದಿನನ ಅಮಾವಾಸ್ಯೆ ಬಂತಪ್ಪ ಅಂದರೆ ಎಲ್ಲರಿಗೂ ಅನುಕೂಲ ಆಕ್ಕಿತ್ತು. ಜಾಗರಣೆ ಮುಗಿಸಿ ರಥೋತ್ಸವ ಮುಗಿಸಿ ತಮ್ಮ ಊರಿಗೆ ಹೋಗ್ತಿದ್ರು. ಭಾಳ ದೂರದಿಂದ ಬರೋರು. ಒಂದೊಂದು ದಿವಸ ಒಂದು ದಿವಸ ಬಿಟ್ಟು ಅಮಾವಾಸ್ಯೆ ಬಂತಪ್ಪ ಅಂದ್ರೆ 3 ದಿನ ಉಳಿಬೇಕಾಕ್ಕಿತ್ತು ತಮ್ಮೆಲ್ಲ ಕೆಲಸ ಬಿಟ್ಟು. ಭಕ್ತರ ಮೇಲೆ ವಿಶೇಷವಾದ ಪ್ರೀತಿ ಇದ್ದಂಥ ಸಿದ್ಧಾರೂಢರು ತಮ್ಮ ಭಕ್ತರಿಗೆ ಒಂದು ಮಾತು ಹೇಳಿದ್ರಂತ, ಇನ್ನು ಮುಂದೆ ಅಮಾವಾಸ್ಯೆ ನೋಡಬೇಡ್ರಪ್ಪ, ಶಿವರಾತ್ರಿ ಆದ ಮರನೇ ದಿವಸ ರಥೋತ್ಸವವನ್ನು ಮಾಡಿ ಗುರು ಸೇವಾ ಮಾಡಿ ನೀವು ಹೋಗಿಬಿಡ್ರಿಪ್ಪ ಅಂಥೇಳಿಕಾರ ಆಶೀರ್ವಾದ ಮಾಡಿದ್ರು. ನೋಡ್ರಿ, ಎಷ್ಟು ಭಕ್ತರ ಕಾಳಜಿ, ಎಷ್ಟು ಭಕ್ತರ ಮೇಲೆ ಪ್ರೀತಿ. ಈ ವರ್ಷ ಕರೆನ ಹಂಗಾಗೈತ್ರಿ. ಶಿವರಾತ್ರಿ ಆದ ಮರನೇ ದಿವಸ ಅಮಾವಾಸ್ಯೆ ಇಲ್ಲ, ಶನಿವಾರ ಏನು ಅಮಾವಾಸ್ಯೆ ಇಲ್ಲ, ರವಿವಾರ ಅಮಾವಾಸ್ಯೆ ಐತಿ. ಬಂದ ಭಕ್ತರಿಗೆ ತೊಂದರೆ ಆಗಬಾರ್ದು ಅಂಥೇಳಿ ಎಷ್ಟು ಕಾಳಜಿ ಮಾಡಿ ಸಿದ್ಧಾರೂಢರು ಶಿವರಾತ್ರಿ ಮರನೇ ದಿನನ ರಥೋತ್ಸವ ಮುಗಿಸ್ಬಿಡ್ರಪ್ಪ ಅಂತ ಹೇಳ್ಕ್ಯಾರ ಒಂದು ಪರಿಪಾಠವನ್ನು ಹಾಕಿಕೊಟ್ಟರು. ಹಂಗೆ ಸಿದ್ಧಾರೂಢರ ಒಂದು ಕೀರ್ತಿಯನ್ನು, ಅವರ ಒಂದು ಮಹಿಮೆಯನ್ನು ಎಷ್ಟು ಹೇಳಿದ್ರೂ ಕಡಿಮೆ ಐತಿ. ಸಿದ್ಧಾರೂಢ ಮಹಾಸ್ವಾಮಿಗೆ ವಿಶೇಷವಾದಂಥ ರಥೋತ್ಸವ ಇವತ್ತು. ಜಾಗರಣೆ ಮುಗಿಸಿ ಬೆಳಗ್ಗೆ ಸರಿಯಾಗಿ 5:30-6 ಗಂಟೆಗೆ ಕೈಲಾಸ ಮಂಟಪದೊಳಗೆ ವಿಶೇಷವಾದಂಥ ಮಹಾಮಂಗಳಾರತಿ, ಅಜ್ಜನ ಪಲ್ಲಕ್ಕಿ ಉತ್ಸವವನ್ನು ಜಡಿ ಮಠಕ್ಕೆ ತಗೊಂಡು ಹೋಗಿ ಸಾಯಂಕಾಲ 5 ಗಂಟೆಗೆ ರಥದೊಳಗೆ ಸಿದ್ಧಾರೂಢರನ್ನು ಕುಂಡ್ರಿಸಿ ವಿಶೇಷವಾಗಿ ವೈಭವದಿಂದ ಆ ಸದ್ಗುರುನಾಥನನ್ನು ಮೆರೆಸುವುದು, ಅವನ ಕೀರ್ತಿಯನ್ನು ಜಗತ್ತಿಗೆ ಸಾರುವುದು ಈ ವಿಶೇಷವಾದಂಥ ಜಾತ್ರಾ ಮಹೋತ್ಸವ. ನಮಗೆ ಅನುಕೂಲ ಇದ್ದವರು ಅಲ್ಲಿನ ಹೋಗಿ ಜಾತ್ರೆಯನ್ನು ಮಾಡೋದು. ಜಾತ್ರೆ ಅಂದರೆ ಏನ್ರಿ? ಜಾತ್ರೆಯ ಆನಮಲ, ಮಾಯಾಮಲ, ಕಾರ್ಮಿಕ ಮಲ ಅನ್ನುವಂಥ 3 ಮಲಗಳನ್ನು ಕಳ್ಕೊಳ್ಳೋದನ್ನ ಜಾತ್ರೆ. ಹೋಗಿ ಗದ್ಗಿ ನಮಸ್ಕಾರ ಮಾಡಿ ದೂರಿಂದನ ಚುನುಮರಿ ಬಜಿ ತಿಂದು ಆಟ ಆಡಿ ಬಂದ್ರೆ ಜಾತ್ರೆ ಅಲ್ರಿ. ಅಲ್ಲಿ ಹೋಗಿ ಅಲ್ಲಿದ್ದಂಥ ಮಹಾತ್ಮರ ದರ್ಶನ ಪಡೆದು ಸದ್ಗುರುನಾಥನನ್ನು ಸ್ಮರಿಸಿ ಅವನ ಲೀಲೆಗಳನ್ನು ಕೊಂಡಾಡಿ ನಮ್ಮಲ್ಲಿದ್ದಂಥ ಮಲಗಳನ್ನು ಕಳ್ಕೊಳ್ಳೋದನ್ನು ಜಾತ್ರೆ ಐತಿ. ಅಂತಹ ಸಿದ್ಧಾರೂಢರ ಜಾತ್ರೆಗೆ ಬಂದಂಥ ಎಲ್ಲ ಭಕ್ತರಿಗೆ, ಸಿದ್ಧಾರೂಢರನ್ನ ನೆನೆಸುವಂಥ ಎಲ್ಲ ಭಕ್ತರಿಗೂ ಸಹಿತ ಸಿದ್ಧಾರೂಢರ ಕೃಪಾದೃಷ್ಟಿ ಸದಾ ಕಾಲ ಇರಲಿ ಅಂಥೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.